ನಮಸ್ಕಾರ, ನನ್ನ ಹೆಸರು ಗಾಯತ್ರಿ ಅಂತ. ನಮ್ಮ ಮಗು ಹೆಸರು ಕೀರ್ತನ್ ಅಂತ. ಅವನಿಗೆ ಕನ್ನಡದಿಂದ ಪ ಇಂಗ್ಲೀಷು, ಮ್ಯಾಥ್ಸು ಯಾವುದೂ ಏನೂ ಬರ್ತಾ ಇರಲಿಲ್ಲ. ಅ, ಆ, E, A B C D ಮತ್ತು ಪ್ರತಿ ಟೇಬಲ್ಸು ಪ್ರತಿಯೊಂದು ಯಾವುದಂದ್ರೆ ಏನೂ ಬರ್ತಾ ಇಲ್ಲ. ಎಲ್ಲದರಲ್ಲೂ ವೀಕ್ ಇದ್ದ. ಇಲ್ಲಿಗೆ ಬಂದಮೇಲೆ ಪ್ರತಿಯೊಂದು ಎ ಬಿ ಸಿ ಡಿ, ಅ, ಆ, ಇ, ಕಾಗುಣಿತ, ಪ್ರ ಮ್ಯಾಥ್ಸು, ಇಂಗ್ಲೀಷು ಪ್ರತಿಯೊಂದು ಎಲ್ಲ ಕಲ್ತಿದ್ದಾನೆ, ಎಲ್ಲ ಮಾಡಿದ್ದಾನೆ. ಮೊಬೈಲಲ್ಲಿ ಪ್ರತಿಯೊಂದು ನೋಡಿಕೊಂಡು ಪ್ರತಿಯೊಂದು ಇವಾಗ ಓದೋದು ಎಲ್ಲ ಅವನಾಗ ಅವನೇ ಮಾಡ್ಕೊತಾನೆ, ಎಲ್ಲ ಮಾಡ್ತಾ ಇದ್ದಾನೆ. ಅದೇ ಸ್ವಲ್ಪ ಎಲ್ಲ ಆ, ಕೂತ್ಕೊಂಡು ಬೋರ್ಡ್ ಮೇಲೆ ಇರೋದನ್ನೆಲ್ಲ ಓದೋದು ಮಾಡೋದು. ಇವಾಗ ಅವನೇ ಚಾರ್ಟು, ಬುಕ್ಕು ಅದೆಲ್ಲ ತಂದ್ಕೊಡು ಅಂತ ಹೇಳ್ತಾ ಇದ್ದಾನೆ. ಮೊದಲೆಲ್ಲ ಹಂಗಿರ್ಲಿಲ್ಲ. ಯಾವಾಗೂ ಮೊಬೈಲ್ ನೋಡೋದು, ಟಿ ವಿ ನೋಡೋದು, ಆಟ ಆಡೋದು, ಪ್ರತಿಯೊಂದು ಭಾರಿ ಬೇಜಾರಾಗಿ ಆಮೇಲೆ ಇಲ್ಲಿ ಬಂದು ಸೇರಿಸ್ಮೇಲೆ ಪ್ರತಿಯೊಂದು ಕಲ್ತಿದ್ದಾನೆ, ಎಲ್ಲ ಮಾಡಿದ್ದಾನೆ. ನಂಗೆ ತುಂಬ ಖುಷಿ ಆಯಿತು. ವಿಜಯ್ ಸರ್ಗೆ ನನ್ನ ನನ್ನ ನಮಸ್ಕಾರಗಳು.
ನಮಸ್ತೆ, ನನ್ನ ಹೆಸರು ವೀಣಾ ಅಂತ. ನನ್ನ ಮಗ ಪೃಥ್ವಿ, ಅವನು ಇವಾಗ ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದಾನೆ. ನಾವು ಫೋರ್ ಮಂತ್ಸ್ ಬ್ಯಾಕು ಫೇಸ್ಬುಕ್ಕಲ್ಲಿ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೆ. ಆವಾಗ ವಿಜಯ್ ಕುಮಾರ್ ಸರು ಈ ಥರ ಮಕ್ಕಳು ಅಂದರೆ ಪ್ರೊನೌನ್ಸ್ ಓದೋಕ್ಕೆ ಬರದೇ ಇರೋವಂಥದ್ದು, ಬರೆಯೋಕ್ಕೆ ಬರದೇ ಇರೋವಂಥ ಮಕ್ಕಳಿಗೆ ನಮ್ಮ ಮನ್ವಂತರ ತಂಡದಿಂದ ಈ ಥರ ಇದೆ ಎಜುಕೇಷನ್ ಅಂತ ತಿಳಿಸ್ಕೊಟ್ರು. ನಾವು ಕಾಲ್ ಮಾಡಿ ಕೇಳಿದ್ವಿ ಸರ್ನ. ಸರಿ ಬನ್ನಿ, ಒಂದು ದಿವಸ ಮಗುನ ಕೌನ್ಸಿಲಿಂಗ್ ಮಾಡ್ತೀವಂತ ಹೇಳಿದ್ರು. ಕರ್ಕೊಂಬಂದ್ವಿ. ಕರ್ಕೊಂಬಂದು ಅವ್ರು ಹೇಳಿದ್ರು, ಈ ಇಷ್ಟು ತಿಂಗಳು ಬೇಕಾಗುತ್ತೆ ಮಗುಗೆ ನಾವು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ, ನೀವು ಸೇರಿಸಿ ಅಂತ. ನಾವು ಸೇರಿಸಿದ್ವಿ. ಫಸ್ಟು ಬಂದಾಗ ನನ್ನ ಮಗನಿಗೆ ಒಂದು ಅಕ್ಷರನೂ ಕನ್ನಡ ಬರೆಯೋಕ್ಕೆ ಬರ್ತಾ ಇರಲಿಲ್ಲ, ಒಂದು ಅಕ್ಷರ ರೆಕಗ್ನೈಸು ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಆದರೆ ಇವಾಗ ಕನ್ನಡ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ, ಬರಿತಾ ಇದ್ದಾನೆ. ಇಂಗ್ಲೀಷು ಅಷ್ಟೇ, ಫಸ್ಟು ಫೋನಿಕ್ಸ್ ಏನನ್ನೋದೇ ಗೊತ್ತಿರಲಿಲ್ಲ ಅವನಿಗೆ. ಆ ಫೋನಿಕ್ಸಿಂದ ಓದೋಕ್ಕೂ ಬರ್ತಾ ಇರಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ, ಬರಿತಾ ಇದ್ದಾನೆ. ನಮಗೆ ತುಂಬ ಖುಷಿಯಾಗಿದೆ ಈಗ. ಆ, ಇಲ್ಲಿ ಮನ್ವಂತರ ತಂಡಕ್ಕೆ ಸೇರಿಸಿದ್ದಕ್ಕೂ ನಮ್ಗೆ ಇವಾಗ ಸಾರ್ಥಕ ಆಗಿದೆ. ಇಲ್ಲಿ ಮನ್ವಂತರ ತಂಡದ ಎಲ್ಲ ಸ- ಏ- ಸಮೂಹದ ಎಲ್ಲ ಶಿಕ್ಷಕರಿಗೂ ನನ್ನ ಧನ್ಯವಾದಗಳು. ಎಕ್ಸ್ಪೆಷಲಿ ವಿಜಯ್ ಕುಮಾರ್ ಸರ್ ಅವರು ನಮಗೆ ಭರವಸೆ ಮೂಡಿಸಿದ್ರು, ನಿಮ್ಮ ಮಗನ್ ನಿಮ್ಮ ಮಗನ್ನ ನಾವು ಪ್ರಿಪೇರ್ ಮಾಡೇ ಮಾಡ್ತೀವಿ, ನೀವು ನಮ್ಮ ಮೇಲೆ ನಂಬಿಕೆ ಇಡಿ ಅಂತ. ನಾವು ಹಂಗೆ ನಂಬಿಕೆ ಇಟ್ಟು ನಾವಿಲ್ಲಿ ಸೇರಿಸಿದ್ದಕ್ಕೆ ನನ್ನ ಮಗ ಇವಾಗ ಚೆನ್ನಾಗಿ ಓದ್ತಾ ಇದ್ದಾನೆ. ಮೊದಲು ಒಂದು ಬೋರ್ಡ್ ಓದೋಕ್ಕೂ ಬರ್ತಾ ಇರಲಿಲ್ಲ. ಇವಾಗ ಅವನೇ ರೆಕಗ್ನೈಸ್ ಮಾಡ್ತಾನೆ, ಅಮ್ಮ ಇಂಥದ್ದು ಅಂತ ಓದಿ ಹೇಳ್ತಿದ್ದಾನೆ. ನಮಗೆ ತುಂಬ ಖುಷಿಯಾಗಿದೆ ಈಗ. ವಿಜಯ್ ಕುಮಾರ್ ಸರ್ಗೆ ನನ್ನ ಮನಸ್ಪೂರ್ವಕವಾಗಿ ಧನ್ಯವಾದಗಳು ತಿಳಿಸ್ತೀನಿ.
ನಮ್ಮ ನಮಸ್ಕಾರ. ನಾವು ಕೆ ಆರ್ ಪುರಂ ನಿಯರ್ ಚೀಮ್ಸಂದ್ರದಿಂದ. ನಮ್ಮ ಹೆಸರು ಮಹೇಶ್ ಅಂತ ಹೇಳ್ಬಿಟ್ಟು. ಆ, ನನ್ನ ಮಗನ ಹೆಸರು ಹರ್ಷ ಎಮ್ ಅಂತ. ಅವನು ಈ ಸಾರಿ ಏಯ್ತಿಂದ ನೈನ್ತ್ಗೆ ಹೋಗ್ತಾ ಇದ್ದಾನೆ. ಅವನು ಮುಂಚೆ ಕನ್ನಡ ಸ್ವಲ್ಪ ಟಫ್ ಇತ್ತು. ಕನ್ನಡ ಅಂದರೆ ಒತ್ತಕ್ಷರಗಳು ಬರ್ತಾ ಇರಲಿಲ್ಲ, ಹಾಗೆ ಹ್ಯಾಂಡ್ ರೈಟಿಂಗು ಬರ್ತಾ ಇರಲಿಲ್ಲ. ಹ್ಯಾಂಡ್ ರೈಟಿಂಗು ಅಂದರೆ ತುಂಬ ಚಿಕ್ಕದಾಗಿ ಬರಿತಾ ಇದ್ದ. ಕನ್ನಡ ಆಗಲಿ ಇಂಗ್ಲೀಷ್ ಆಗಲಿ ಎಲ್ಲದೂ ಇಂಗ್ಲೀಷಲ್ಲಿ ಓದ್ತಾನೆ ಬರೀತಾನೆ ಎಲ್ಲ ಮಾಡ್ತಿದ್ದ, ಬಟ್ ಹ್ಯಾಂಡ್ ರೈಟಿಂಗ್ ಬರ್ತಾ ಇರಲಿಲ್ಲ. ಇವಾಗ ಇಲ್ಲಿಗೆ ಬಂದಮೇಲೆ ಕನ್ನಡ ಒತ್ತಕ್ಷರಗಳು ಎಲ್ಲ ಬರೆಯೋದು ಸ್ವಲ್ಪ ಇಂಪ್ರೂವ್ ಮಾಡಿದ್ದಾನೆ, ಸ್ವಲ್ಪ ಏನು ತುಂಬ ಮಾಡಿದ್ದಾನೆ. ಮತ್ತು ಹ್ಯಾಂಡ್ ರೈಟಿಂಗು ತುಂಬ ಇಂಪ್ರೂವ್ ಮಾಡಿದ್ದಾನೆ. ಮತ್ತು ಯಾವ ಥರ ಬರೀಬೇಕು ಏನು ಅನ್ನೋದು ಕಲ್ತಿದ್ದಾನೆ. ಮತ್ತು ಮ್ಯಾಥ್ಸಲ್ಲಿ ಯಾವ ಥರ ಮಾಡಬೇಕು ಏನು ಸ್ಟಾರ್ಟಿಂಗ್ ಸ್ಟೇಜ್ ಸ್ಟೇಜ್ ಒನ್ನಿಂದಲೂ ಕಲ್ತಿದ್ದಾನೆ. ಬಟ್ ಅಲ್ಲೇಗಿಂತ ತುಂಬ ಇಂಪ್ರೂವ್ ಆಗಿದ್ದಾನೆ ಮೇಡಮ್. ಮತ್ತು ಅವನಿಗೊಂದು ಏನು ಅಂದರೆ ಒಬ್ಬನೇ ಅಲ್ಲಿ ಅಷ್ಟು ದೂರದಿಂದ ಇಲ್ಲಿನವರೆಗೂ ಹೋಗಿ ಬರೋದೊಂದು ಧೈರ್ಯ ಬಂದಿದೆ. ಒಬ್ಬೊಬ್ಬನೇ ಕಳಿಸ್ತಾ ಇದ್ದೀವಿ. ಮುಂಚೆ ಎಲ್ಲೂ ಕಳಿಸ್ತಾ ಇರಲಿಲ್ಲ, ಎಲ್ಲೂ ಇದು ಮಾಡ್ತಾ ಇರಲಿಲ್ಲ. ಅದೊಂದು ಮೇಯ್ನು. ಮತ್ತು ಈ ಡಿಸಿಪ್ಲಿನ್ ಒಂದು ಸ್ವಲ್ಪ ಕಲ್ತಿದ್ದಾನೆ. ಮತ್ತು ಇಲ್ಲಿ ಎಲ್ಲ ಮಕ್ಕಳ ಜೊತೆ ಮಿಂಗಲ್ ಆಗೋದು, ಮತ್ತು ಟೀಚರ್ಸ್ಗಳ ಜೊತೆ ಹೊಂದಾಣಿಕೆಯಿಂದ ಇರೋದು ಎಲ್ಲ ತುಂಬ ಕಲ್ತಿದ್ದಾನೆ. ಅಷ್ಟು ಹೇಳ್ಬಹುದು. ಮತ್ತು ಮತ್ತು ಇಲ್ಲಿ ಎಲ್ಲ ಟೀಚರ್ಸು ತುಂಬ ಮಕ್ಕಳ ಜೊತೆ ಆಗಲಿ ನಮ್ಮ ಮಗನ ಜೊತೆ ಆಗಲಿ ತುಂಬ ಹೊಂದಾಣಿಕೆಯಿಂದ ಅವನಿಗೆ ಎಲ್ಲ ರೀತಿಯಿಂದ ಅವನಿಗೆ ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಮತ್ತು ವಿಜಯಕುಮಾರ್ ಸಾರು ತುಂಬ ನಮಗೆ ಇದು ಮಾಡಿದ್ದಾರೆ. ನಾವು ಫಸ್ಟು ಫೇಸ್ಬುಕ್ ನೋಡಿ ಅದರಿಂದ ನಾವು ಬಂದಿದ್ವಿ. ಬಟ್ ಎಲ್ಲ ಯಾರೇ ಪೇರೆಂಟ್ಸ್ ಆಗಲಿ ಫೇಸ್ಬುಕ್ ನೋಡೋದು ಒಂದೇ ಅಲ್ಲ ದೊಡ್ಡದು. ಬ ಇಲ್ಲಿ ಬಂದು ಇಲ್ಲಿ ಏನು ಎತ್ತ ಮಕ್ಕಳು ಯಾವ ಥರ ಇದು ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವರೇ ಕಣ್ಣಾರೆ ನೋಡಿ ಅವರು ಸೇರಿಸ್ಬೇಕಾದ್ದು ಅವರವರ ಕರ್ತವ್ಯ ಆಗಿದೆ. ಬಟ್ ಫೇಸ್ಬುಕ್ಕಲ್ಲಿ ನೋಡಿದ ತಕ್ಷಣವೇ ಎಲ್ಲರಿಗೂ ಇದಾಗಲ್ಲ, ಅಯ್ಯೋ ಏನೋ ಮಾಡ್ತಾರೆ ಏನೋ ಬಿಡ್ತಾರೆ ಅನ್ನೋ ಥರ ಆಗುತ್ತೆ. ಇಲ್ಲಿನ ಇಲ್ಲಿ ಯಾವ ಥರ ಮಾಡ್ತಾಯಿದ್ದಾರೆ ಎಲ್ಲ ಏನು ಅನ್ನೋದನ್ನ ನೋಡಿಬಿಟ್ಟು ಅವರು ಸೇರಿಸ್ಬೇಕು. ತುಂಬ ಚೆನ್ನಾಗಿದೆ. ಆದ್ದರಿಂದ ನಾನು ವಿಜಯಕುಮಾರ್ ಸಾರ್ಗೆ ನಮಸ್ಕಾರ ಹೇಳ್ತಾ ಇದ್ದೀನಿ. ಮತ್ತು ಮನ್ವಂತರ ಇದಕ್ಕೂ ನನ್ನ ನಮಸ್ಕಾರಗಳು.
ಹೆಸರು ಕಸ್ತೂರಿ, ನನ್ನ ಮಗ ಹೆಸರು ರಿಶಾಂತ್. ಇವನು ಇಲ್ಲಿ ಬಂದ ಮೇಲೆ ಇವನಿಗೆ ಸ್ವಲ್ಪ ಎಪಿಲೆಪ್ಸ್ ಪ್ರಾಬ್ಲಮ್ ಪ್ರಾಬ್ಲಮ್ ಇತ್ತು. ಈಗ ಪಿಕಪ್ ಆಗಿದ್ದಾನೆ, ತುಂಬ ಖುಷಿ ಆಯಿತು ನನಗೆ. ಕನ್ನಡ ಓದೋಕ್ಕೂ ಬರ್ತಾ ಇಲ್ಲ, ಬರೆಯೋಕ್ಕೂ ಬರ್ತಾ ಇಲ್ಲ, ಒತ್ತಕ್ಷರ ಎಲ್ಲ ಬಿಟ್ಬಿಡ್ತಾ ಇದ್ದ. ಈಗ ಒತ್ತು ಎಲ್ಲ ಬರೀತಾನೆ, ಇಂಗ್ಲೀಷು ಚೆನ್ನಾಗಿ ಬರೀತಾ ಇದ್ದಾನೆ, ಓದ್ತಾ ಇದ್ದಾನೆ. ಮ್ಯಾಥ್ಸು, ಮಲ್ಟಿಪ್ಲಿಕೇಶನು, ಡಿವಿಷನು ಇದೆಲ್ಲ ತುಂಬ ಕಷ್ಟ ಇತ್ತು ಅವನಿಗೆ. ಈಗ ಟೇಬಲ್ಸು ಇನ್ನೂ ಚೆನ್ನಾಗಿ ಹೇಳ್ತಾ ಇದ್ದಾನೆ. ಅದು ನನಗೆ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಾನು ಇಲ್ಲಿರೋ ಟೀಚರ್ಸ್ಗೂ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಒಳ್ಳೆ ಟೀಚರ್ಸು.
ಈಗ ರಿಶಾಂತು ಏನು ಬೋರ್ಡ್ ಮೇಲೆ ಇದ್ರೇನೋ ಓದ್ತಾನೆ ಚೆನ್ನಾಗಿ, ಅದು ಐಡೆಂಟಿಫೈ ಮಾಡ್ತಾನೆ ಕರೆಕ್ಟಾಗಿ, ಅದಕ್ಕೆ ಮೀನಿಂಗು ಹೇಳ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ವಿಜಯ್ ಕುಮಾರ್ ಸಾರಿಗೆ thank you.
ನನ್ನ ಹೆಸರು ತಾರಾ, ನನ್ನ ಮಗಳ ಹೆಸರು ಜೀವಿಕಾ ಗೌಡ. ಕನ್ನಡ ತುಂಬ ಪ್ರಾಬ್ಲಮ್ ಇತ್ತು, ಕಾಗುಣಿತ, ಒತ್ತಕ್ಷರ ಮತ್ತು ಓದೋದು, ಬರೆಯೋದು, ಏನಾದರೂ ಡಿಕ್ಟೇಟ್ ಮಾಡಿದ್ರೆ ಬರೆಯೋದಕ್ಕೆ ಬರ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಇಂಗ್ಲೀಷು ಅಷ್ಟೇ, ಓದೋದಕ್ಕೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಜಾಸ್ತಿ ಇತ್ತು, ಈಗ ಪರವಾಗಿಲ್ಲ. ಮ್ಯಾಥ್ಸು ಟೇಬಲ್ಸು ಟೆನ್ವರೆಗೂ ಅಷ್ಟೇ ಬರ್ತಾಯಿತ್ತು, ಈಗ ಟ್ವೆಂಟಿವರೆಗೂ ಕಲ್ತಿದ್ದಾಳೆ. ಮತ್ತು ಚೆನ್ನಾಗಿದೆ ಇವಾಗ. ವಿಜಯ್ ಕುಮಾರ್ ಸರ್ಗೆ thanks.
ನಮಸ್ತೆ, ನನ್ನ ಹೆಸರು ಶೈಲಜಾ ಅಂತ, ನನ್ನ ಮಗನ ಹೆಸರು ಶ್ರೇಷ್ಠ ಅಂತ. ಅವನು ಈ ಸತಿ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾನೆ. ಮೊದಲು ತುಂಬ ಕಷ್ಟ ಬೀಳ್ತಿದ್ದ, ಓದೋದಕ್ಕೆ ಆಗಲಿ ಬರೆಯೋದಕ್ಕೆ ಆಗಲಿ, ತುಂಬ ಅಂದರೆ ತುಂಬ. ಅವನದು ಏನು ಹೇಳಬೇಕು, ಅವನ ಒದ್ದಾಟ ನೋಡಿ ತಡಿಯೋಕ್ಕೆ ಆಗ್ತಿರ್ಲಿಲ್ಲ, ಅಳುನೇ ಬರ್ತಿತ್ತು, ಅಷ್ಟು ಒದ್ದಾಡ್ತಿದ್ದ. ಅವನ್ನ ಹೇಗೆ ಇಂಪ್ರೂವ್ ಮಾಡೋದು ಅನ್ನೋದೇ ಗೊತ್ತಾಗಲಿಲ್ಲ. ಹಾಗೆ ಗೊತ್ತಾಗಿದ್ದೆ ಮನ್ವಂತರ ಟೀಮ್. ಮನ್ವಂತರ ಸೇರ್ಸಿದ್ಮೇಲೆ ಫಾರ್ಟಿ ಫೈವ್ ಡೇಸ್ ಏನು ಕ್ಲಾಸಿಗೆ ಹಾಕಿದ್ದೀವಿ, ಅದ್ರ ಮೇಲೂ ನಮ್ಗೆ ಇನ್ನೂ ಬೇಕು ಅಂದ್ರೂ ಮಾಡೋ ಮಾಡೋ ಕೆಪಾಸಿಟಿ ಅವನಿಗೆ ಬಂದಿದೆ. ಯಾವ ಥರ ಅಂತಂದರೆ, ಅವನೇ ಇಂಡಿಪೆಂಡೆಂಟಾಗಿ ಓದೋಕ್ಕೂ ಆಗಲಿ, ಇಂಡಿಪೆಂಡೆಂಟಾಗಿ ಬರೆಯೋದಕ್ಕಾಗಲಿ, ಒಂದು ಸೆಂಟೆನ್ಸ್ ಮಾಡೋಕ್ಕಾಗಲಿ ಇವಾಗ ಆರಾಮಾಗಿ ಮಾಡ್ತಾನೆ, ಏನೂ ತೊಂದರೆ ಇಲ್ಲ. ಸೊ ಆ ಕಾನ್ಫಿಡೆನ್ಸ್ ನನ್ನಲ್ಲೂ ಬಂದಿದೆ, ಅವನಲ್ಲಂತೂ ತುಂಬಾ ಇದೆ ಇವಾಗ. ಸೊ ಈ ಹೇಗಾಗಿದೆ ಅಂದರೆ ಒಂಥರ ರೀಬರ್ತ್ ಅಂದರೂ ತಪ್ಪೇನಿಲ್ಲ, ಆ ಥರ ಇದೆ ಇವಾಗ. ಸೊ ವಿಜಯ್ ಕುಮಾರ್ ಸರ್ಗೆ, ಆಮೇಲೆ ಕಂಪ್ಲೀಟ್ ಮನ್ವಂತರ ಟೀಮು, ಮ್ಯಾಮ್ಸ್ಗೆ, ಟೀಚರ್ಸ್ಗೆ ಎಲ್ಲರಿಗೂ ತುಂಬ ತುಂಬ thanks. ಅಂದರೆ ತುಂಬಾ ಕಮ್ಮಿ ಆದ್ರೂ ನಮ್ಮ ಕಡೆಯಿಂದ ತುಂಬ thanks.
ನನ್ನ ಹೆಸರು ಚೈತ್ರ ಅಂತ. ನಾನಿಲ್ಲೇ ಬೆಂಗಳೂರು ಕೆಂಗೇರಿಯಿಂದ ಬಂದಿರೋದು. ಮತ್ತು ಇವ್ನು ನನ್ನ ಮಗ ಶಿವಕೀರ್ತನ್ ಎಚ್ ಎಸ್. ಆ್ಯಕ್ಚುಲಿ ನಾನು ಸರ್ದು ವೀಡಿಯೋಸ್ ಎಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ, ಕೇಳಿಸ್ಕೊತಾ ಇದ್ದೆ, ಮತ್ತು ದಾವಣಗೆರೆಯಲ್ಲಿ ನಡೆಯುವಂಥ ಶಿಬಿರಗಳನ್ನೆಲ್ಲ ನೋಡ್ತಾ ಇದ್ದೆ, ಮಕ್ಳುಗಳು ಯಾವ ರೀತಿ ಇಂಪ್ರೂವ್ ಆಗಿದ್ದಾರೆ ಮತ್ತು ಫೀಡ್ಬ್ಯಾಕ್ ಎಲ್ಲ ನೋಡ್ತಾ ಇದ್ದೆ, ಪೇರೆಂಟ್ಸ್ ಏನೇನು ಫೀಡ್ಬ್ಯಾಕ್ ಕೊಡ್ತಾ ಇದ್ರು ಅಂತೆಲ್ಲ. ಸೊ ಅವಾಗ ನನಗೂ ಅನ್ನಿಸ್ತು, ನನ್ನ ಮಗನ ಇಲ್ಲಿ ಸೇರಿಸಿದ್ರೆ ಅವನು ಕೂಡ ತುಂಬ ಇಂಪ್ರೂವ್ ಆಗ್ತಾರೆ ಅಂತ ಹೇಳಿ. ಆ್ಯಕ್ಚುಲಿ ಅವ್ನಿಗೆ ಪ್ರಾಬ್ಲಮ್ ಏನೇ ಏನಂತ ಹೇಳಿದ್ರೆ, ಅವನು ರೀಡಿಂಗಲ್ಲಿ ತುಂಬ ಚೆನ್ನಾಗಿದ್ದ. ರೀಡಿಂಗ್ ಇನ್ the sense ಅವ್ನಿಗೆ ಯಾವ್ದಾದ್ರು ಕ್ವಶನ್ ಆನ್ಸರ್ ಏನಾದ್ರು ಬಾಯಟ್ ಮಾಡೋದಾಗ್ಲಿ ಅಥವಾ ಇನ್ನೊಂದು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, ಸ್ಕೂಲಲ್ಲಿ ಕ್ವಶನ್ಸ್ ರೈಸ್ ಮಾಡೋದ್ರಲ್ಲಿ ಚೆನ್ನಾಗಿದ್ದ. ಬಟ್ ಅವ್ನಿಗೆ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು, ಅವ್ನಿಗೆ ಬೇಸಿಕ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಫಾರ್ ಎಕ್ಸಾಂಪಲ್ ಮಲ್ಟಿಪ್ಲಿಕೇಶನ್ ಅವನಿಗೆ ಬರ್ತಾ ಇರ್ಲಿಲ್ಲ, ತುಂಬಾ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದ. ಈವನ್ ಅಡಿಷನ್ ಸಬ್ಟ್ರಾಕ್ಷನ್ ಬರ್ತಾ ಇದ್ರು ಕೂಡ ಅವನು ತಪ್ಪು ಮಾಡ್ತಾ ಇದ್ದ. ಅವ್ನಿಗೆ ಗೊತ್ತಿತ್ತು, ಗೊತ್ತಿದ್ರು ಕೂಡ ತಪ್ಪು ಮಾಡ್ತಾ ಇದ್ದ. Because ಅದನ್ನ ಮತ್ತೆ ಹೋಗಿ ಕ್ರಾಸ್ ಚೆಕ್ ಮಾಡ್ತಾ ಇರ್ಲಿಲ್ಲ ಅವನು, ನನಗೆ ತಪ್ಪಾಗಿದೆ ಅಂತ ಗೊತ್ತಿರ್ಲಿಲ್ಲ. ಕನ್ನಡ ಮಾತ್ರ ಓದೋದಾಗ್ಲಿ ಅಥವಾ ಬರೆಯೋದಾಗ್ಲಿ ಅವ್ನಿಗೆ ಏನೂ ಗೊತ್ತಿರ್ಲಿಲ್ಲ. ಮತ್ತೆ ಅವ್ನಿಗೆ ಹ್ಯಾಂಡ್ ರೈಟಿಂಗ್ ತುಂಬಾನೇ ಇಶ್ಯೂಸ್ ಇತ್ತು. ಯಾಕೆಂತ ಹೇಳಿದ್ರೆ ಅವನು ಲೆಫ್ಟ್ ಹ್ಯಾಂಡಿ, ನಮಗೂ ಗೊತ್ತಾಗ್ತಾ ಇರ್ಲಿಲ್ಲ ಅವ್ನಿಗೆ ಯಾವ ರೀತಿ ಗೈಡ್ ಮಾಡ್ಬೇಕು, ಯಾವ ರೀತಿ ಟೀಚ್ ಮಾಡ್ಬೇಕು ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಅಂತ. ಕರ್ಸಿವ್ ಲೆಟರ್ ಬರಿತಾ ಇದ್ದ, ಮತ್ತೆ ಇಂಡಿವಿಜುವಲ್ ಲೆಟರ್ ಬರೀತಾ ಇದ್ದ, ತುಂಬಾ ಸ್ಪೇಸ್ ಕೊಡ್ತಾ ಇದ್ದ. ಒಂದು ವರ್ಡ್ ಎಲ್ಲೆಲ್ಲಿ ಸ್ಪೇಸ್ ಕೊಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ, ಎಲ್ಲಿ ಸ್ಪೇಸ್ ಕೊಡ್ಬೇಕು ಅಂತಾನೂ ಗೊತ್ತಾಗ್ತಿರ್ಲಿಲ್ಲ ಅವ್ನಿಗೆ. ಅವನು ಹ್ಯಾಂಡ್ ರೈಟಿಂಗ್ ಅರ್ಥ ಮಾಡ್ಕೊಳ್ಳೋದಕ್ಕೇನೆ ಆಗ್ತಿರ್ಲಿಲ್ಲ. ಸೊ ಈ ರೀತಿ ಫೇಸ್ಬುಕ್ ಎಲ್ಲ ನೋಡುವಾಗ ನಾನು ಒಂದ್ಸಾರಿ ವಿಜಯ್ ಸರ್ ಹತ್ರ ಬಂದು ಮೀಟ್ ಆದೆ. ಮೀಟ್ ಆಗಿ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡ್ಬ ಮಾಡಿದ್ರು ಯಾವ ರೀತಿ ಇರುತ್ತೆ, ಎಷ್ಟು ದಿನ ಇರುತ್ತೆ ಕ್ಲಾಸಸ್ ಅಂತೆಲ್ಲ. ಆ, ಸರಿ ಇಲ್ಲಿಗೆ ಸೇರ್ಸೋಣ, ಖಂಡಿತವಾಗ್ಲೂ ನನಗೆ ಒಂದು ಕಾನ್ಫಿಡೆಂಟ್ ಇತ್ತು ಇಲ್ಲಿ ಸೇರ್ಸಿದ್ಮೇಲೆ ಅವನು ಖಂಡಿತ ಇಂಪ್ರೂವ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಾನು ಹಸ್ಬೆಂಡ್ ಜೊತೆ ಮಾತಾಡಿ, ಅದಾದ್ಮೇಲೆ ಸರ್ ಜೊತೆ ಮಾತಾಡಿ ಈ ಕ್ಲಾಸ್ಗೆ ಫಾರ್ಟಿ ಫೈವ್ ಡೇಸ್ ಏನ್ ಸಮ್ಮರಲ್ಲಿ ಫಸ್ಟ್ ಆಫ್ ಆಲ್ ಇವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಇದು ಫಸ್ಟ್ ಬ್ಯಾಚ್, ಅದು ನಮಗೆ ತುಂಬಾನೇ ಹೆಲ್ಪ್ ಆಯ್ತು. Because ಯಾಕೆ ಅಂತ ಹೇಳಿದ್ರೆ ಎಲ್ಲಾ ಪೇರೆಂಟ್ಸು ಕೂಡ ಯಾರು ಕೂಡ ಮಿಡ್ ಆಫ್ the year ಬಂದು ಸೇರ್ಸೋದಕ್ಕೆ ಸ್ವಲ್ಪ ಹೆಸಿಟೇಟ್ ಮಾಡ್ತಾರೆ, ಓ ಸ್ಕೂಲಲ್ಲಿ ಏನೇ ಹೇಳ್ಬೇಕು ಹಾಗೆ ಹೀಗೆ ಅಂತೆಲ್ಲ. ಸೊ ನಮ್ಗೆ ಇದು ತುಂಬಾನೇ ಒಳ್ಳೆ ಕೆಲಸ ಮಾಡಿದ್ರು ವಿಜಯ್ ಸರ್. ಈ ಸಮ್ಮರಲ್ಲಿ ಫಾರ್ಟಿ ಫೈವ್ ಡೇಸ್ ಮೊಟ್ಟೆಯಿಂದ ಚಿಟ್ಟೆಗೆ ಏನು ಪ್ರೋಗ್ರಾಮ್ ನಡೀತಾ ಇದೆ ಅದು ತುಂಬಾ ಹೆಲ್ಪ್ ಆಯ್ತು. ಬೇಸಿಕಲಿ ನನಗೂ ತುಂಬಾ ಹೆಲ್ಪ್ ಆಯ್ತು. ಇಲ್ಲಿಗೆ ಬಂದ್ಮೇಲೆ ನಾನು ಫಸ್ಟ್ ನೋಟಿಸ್ ಮಾಡಿದ್ದ ಒಂದು ಬಿಹೇವಿಯರ್ ತುಂಬಾನೇ ಚೇಂಜಸ್ ಆಗಿದೆ. Because ಯಾಕೆ ಅಂತ ಹೇಳಿದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ವಾಸ್ not interested, ಇಲ್ಲ ನಾನು ಹೋಗಲ್ಲ, ಬೆಳಿಗ್ಗೆಯಿಂದ ಸಾಯಂಕಾಲ ಕೂರ್ಬೇಕು, ಅಷ್ಟು ದಿನ ನಾನು ಹೋಗ್ಬೇಕು, ಆ ರೀತಿ ಎಲ್ಲ ಸ್ಟಾರ್ಟಿಂಗ್ ಮಾಡ್ತಾ ಇದ್ದ. ಬಟ್ ಬರ್ತಾ ಬರ್ತಾ ಕೊನೆಗೆ ಹೇಗಾಯ್ತು ಅಂತ ಹೇಳಿದ್ರೆ ಅವ್ನ್ ರಜಾ ಹಾಕೋದು ಕೂಡ ನಾವೇ ಹೇಳಿದ್ರು ಕೂಡ ಒಂದು ದಿನ ನಾವು ಹೋಗ್ಬೇಕು ಬೇರೆ ಕಡೆ ರಜಾ ಹಾಕು ಅಂತ ಹೇಳಿದ್ರು ಕೂಡ ಇವಾಗ ಲೈಕ್ ಇಲ್ಲ ನಾನು ರಜಾ ಹಾಕಲ್ಲ, ನಾನು ಅಟ್ ಎನಿ ಕಾಸ್ಟ್ ಕ್ಲಾಸ್ಗೆ ಹೋಗ್ಲೇಬೇಕು, ಕ್ಲಾಸ್ ಮಿಸ್ಸೇ ಮಾಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಒಂದು ದಿನ ಕೂಡ ರಜಾ ಹಾಕ್ದೆ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡ್ದ. ಮತ್ತೆ ನನ್ಗೆ ಇನ್ನೊಂದು ಭಯ ಇತ್ತು, ಹೇಗ್ ಕೂರ್ತಾರೆ ಮಕ್ಕಳು ನೈನ್ ತರ್ಟಿಯಿಂದ ಸೆವೆನ್ ತರ್ಟಿವರೆಗೆ ಅಂತ ಹೇಳ್ಬಿಟ್ಟು. ಬಟ್ ಒಂದು ದಿನ ಕೂಡ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಮನೆಗೆ ಬಂದ ತಕ್ಷಣ ಅವ್ನ್ ಟಯರ್ಡ್ ಆಗಿರ್ತಾನೆ, ಅವ್ನ್ ಬೇಜಾರ್ ಮಾಡ್ಕೊಂಡಿರ್ತಾನೆ, ಬೆಳಗ್ಗೆಯಿಂದ ಕೂತಿ ಆಹಾ ಪ್ರತಿ ದಿನ ಎನರ್ಜಿ ಇರ್ತಿತ್ತು, ಪ್ರತಿ ದಿನ ಬಂದು ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದ. ಕ್ಲಾಸಸ್ ಅಲ್ಲಿ ಏನೇ ಆಗ್ತಿದೆ ಏನಾಗ್ತಿಲ್ಲ ಎಲ್ಲಾನು ತುಂಬಾನೇ ಮಿಸ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ದೆ. ಎಲ್ಲಾನು ನಮ್ಮ ಮನೇಲಿ ಹೇಗೆ ಟಾಕ್ಸ್ ಅಂತ ಹೇಳಿದ್ರೆ ಅವ್ನ ಮನೆಗೆ ಬಂದ ತಕ್ಷಣ ಅದೇ ಟಾಕ್ಸ್, ಅಮ್ಮ ಸ್ಕೂಲಲ್ಲಿ ಹಿಂಗಾಯ್ತು ಹಾಗಾಯ್ತು. ಒಂದು ದಿನ ಕೂಡ ನಾನು ಅವ್ನ ಮುಖದಲ್ಲಿ ಬೇಜಾರೇ ನೋಡ್ಲಿಲ್ಲ. ಆ ಸೊ ಇವಾಗ ಅವ್ನ ಪ್ರೋಗ್ರೆಸ್ ಹೇಗಾಗಿದೆ ಅಂತ ಹೇಳಿದ್ರೆ ಈವನ್ ಡಿವಿಷನ್ ಬಂದು ಅವನು ಹೇಳ್ತಾನೆ, ಅಮ್ಮ ಟೆನ್ ಡಿಜಿಟ್ ವರೆಗೆ ಕೊಡು ನಾನು ಮಾಡ್ತೀನಿ, ಮಲ್ಟಿಪ್ಲಿಕೇಶನ್ ನೀನು ಎಷ್ಟೇ ಡಿಜಿಟ್ ಕೊಡು ನಾನು ಮಾಡ್ತೀನಿ, ಅಡಿಷನ್ ಆಗಲಿ ಸಬ್ಟ್ರಾಕ್ಷನ್ ಆಗಲಿ. ಮತ್ತೆ ಕನ್ನಡ ಮಾತ್ರ ತುಂಬಾನೇ ಇಂಪ್ರೂವ್ಮೆಂಟ್ ಇದೆ. ಯಾಕೆಂತ ಹೇಳಿದ್ರೆ ಮೊದಲು ಅವನಿಗೆ ಒಂದು ವರ್ಡ್ ಕೂಡ ಬರೆಯೋದಕ್ಕೆ ಬರ್ತಿರ್ಲಿಲ್ಲ. ಇವಾಗ ಯಾವುದೇ ಕಾಂಪ್ಲಿಕೇಟೆಡ್ ವರ್ಡ್ ಕೂಡ ಅಮ್ಮ ನಾನು ಮಾಡ್ತೀನಿ, ಅಥವಾ ಇಂಗ್ಲಿಷ್ ಕೂಡ ಯಾವುದೇ ಕಾಂಪ್ಲಿಕೇಟೆಡ್ ವರ್ಡ್ ಕೊಡು ನಾನು ಬರೀತೀನಿ. ಸೊ ಟೇಬಲ್ಸ್ ಕೂಡ ಅಷ್ಟೇ, ಮೊದಲೆಲ್ಲ ಏನ್ ಮಾಡ್ತಿದ್ದ ಅಂತ ಹೇಳ್ತಾ ಇದ್ರೆ ಅವ್ನಿಗೆ ಮಿಡ್ಲು ಮಿಡ್ಲಲ್ಲೆಲ್ಲ ಹೇಳೋದಕ್ಕೆ ಬರ್ತಾ ಇರ್ಲಿಲ್ಲ. ಮತ್ತೆ ಯಾವಾಗ್ಲೂ ಮರ್ತೋಗ್ತಿದ್ದ ಅವನು. ಈಗ ಫಿಫ್ಟೀನ್ತ್ ವರ್ಗ ಕಲ್ ಕಲ್ತ್ರು ಕೂಡ ಮರ್ತೋಗ್ತಿದ್ದ. ಬಟ್ ಇವಾಗ ಬಂದು ಅಮ್ಮ ನಾನು ಏಯ್ಟೀನ್ತ್ ಕಲ್ತಿದ್ದೀನಿ, ನೈನ್ಟೀನ್ತ್ ಕಲಿಬೇಕು ಈ ರೀತಿಯಲ್ಲಿ ಹೇಳುವಾಗ ತುಂಬಾನೇ ಖುಷಿ ಆಗುತ್ತೆ.
ಅದೇ ರೀತಿ ಕೂಡ ಇವಾಗ ಹ್ಯಾಂಡ್ ರೈಟಿಂಗ್ ತುಂಬಾನೇ ಇಂಪ್ರೂವ್ ಆಗಿದೆ. ಮೊದಲು ನಮ್ಗೆ ಅರ್ಥನೇ ಮಾಡ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ ಏನ್ ಬರೀತಿದ್ದಾನೆ ಅಂತ ಹೇಳ್ಬಿಟ್ಟು. ಬಟ್ ಹ್ಯಾಂಡ್ ರೈಟಿಂಗ್ ಅಲ್ಲೂ ತುಂಬಾ ಡ್ರಾಸ್ಟಿಕ್ ಚೇಂಜಸ್ ಕಾಣಿಸ್ತಾ ಇದೆ. ಮತ್ತೆ ಬಿಹೇವಿಯರ್ ಮಾತ್ರ ತುಂಬಾನೇ ಚೇಂಜಸ್ ಆಗಿದೆ. ಸೊ ನಾನು ವಿಜಯ್ ಸರ್ಗೆ ಮತ್ತೆ ಅವ್ರ ಟೀಮ್ಗೆ, ಮನ್ವಂತರ ಟೀಮ್ಗೆ ಎಲ್ಲಾರ್ಗೂ ತುಂಬಾನೇ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮೊಟ್ಟೆಯಿಂದ ಚಿಟ್ಟೆ ಪ್ರೋಗ್ರಾಮ್ ಇಂದ ಎಷ್ಟೋ ಮಕ್ಳಿಗೆ ತುಂಬಾ ಉಪಯೋಗ ಆಗ್ತಿದೆ. ಸೊ ಇದನ್ನ ಕಂಟಿನ್ಯೂ ಮಾಡಿ. Thank you, thank you so much Vijay sir ಮತ್ತೆ ಅವ್ರ ಟೀಮ್, ಮನ್ವಂತರ team. Thank you, thank you so much.
ನನ್ನ ಹೆಸರು ಮಮತಾ ಅಂತ, ಇವನ ಹೆಸರು ನೂತನ್ ಕುಮಾರ್ ಅಂತ. ಇವನು ತುಂಬ ವರ್ಸ್ಟಾಗಿ ಬರಿತಾ ಇದ್ದ ಹ್ಯಾಂಡ್ ರೈಟಿಂಗು, ಮತ್ತು ಇದು ಓದೋದ್ರಲ್ಲೂ ತುಂಬ ವೀಕ್ ಇದ್ದ. ಸ್ವಲ್ಪ ಕನ್ನಡ, ಇಂಗ್ಲೀಷು, ಹಿಂದಿ, ಮ್ಯಾಥ್ಸಲ್ಲಿ ಸ್ವಲ್ಪ ವೀಕ್ ಇದ್ದ ಅಂತ ಹೇಳ್ಬಿಟ್ಟು ಇಲ್ಲಿ ಮನ್ವಂತರ ಕಡಿಮೆ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ಈಗ ಬರೀತಾನೆ, ಓದ್ತಾನೆ, ಎಲ್ಲ ಅವನೇ ಮಾಡ್ತಾನೆ, ಸೆಲ್ಫ್ ಮಾಡ್ಕೊತಾನೆ. ನಾವು ಯಲಹಂಕದಿಂದ ಬರ್ತಾನೆ ಒಬ್ಬನೇ, ಜಾಲಹಳ್ಳಿಗೆ ಬಂದುಬಿಟ್ಟು ಜಾಲಹಳ್ಳಿಯಿಂದ ಇತ್ಲಾಗ ಒಬ್ಬನೇ ಬರ್ತಾನೆ, ಹೋಗ್ತಾನೆ. ಅವನದನ್ನ ಅವನೇ ಮಾಡ್ಕೊಳೋದು ಕಲ್ತಿದ್ದಾನೆ. ಮತ್ತು ರೆಸ್ಪೆಕ್ಟ್ ಕೊಡ್ತಾನೆ. ಇವಾಗ ತುಂಬ ಸಾಫ್ಟ್ ಆಗಿದ್ದಾನೆ, ತುಂಬ ಕೇರ್ನೆಸ್ ಮಾಡ್ತಾನೆ. ಅವ್ನ್ದು ಅವನೊಂದು ಮಾಡ್ಕೊಳೋದೆಲ್ಲ ಗೊತ್ತಿದೆ. ಇಲ್ಲಿ ಬಂದಮೇಲೆ ತುಂಬ ಇಂಪ್ರೂವ್ ಆಗಿದ್ದಾನೆ. ಅವ್ನು ನನ್ನ ಮಗ ಇಷ್ಟು ಕಲ್ತಿದ್ದಾನೆ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತಾ ಇದೆ. ಬಟ್ ಮುಂಚೆ ಒಂದು ಏನೇ ಒಂದು ಕೊಟ್ಟರು, ಏನೇ ಒಂದು ಮಾಡಿದ್ರು ಅವನು ಇದನ್ನ ಮಾಡ್ತಾನೆ ಇರಲಿಲ್ಲ, ಅವನು ಉಲ್ಟಾನೇ ಮಾಡ್ತಾ ಇದ್ದ. ಇಲ್ಲಿ ಬಂದು ತುಂಬ ಸೆಲ್ಫಾಗಿ ಕಲ್ತಿದ್ದಾನೆ, ತುಂಬ ಇಂಪ್ರೂವ್ ಆಗಿದ್ದಾನೆ, ತುಂಬ ಜಾಣ ಆಗಿದ್ದಾನೆ. ತುಂಬಿಸಿದ್ದಾರೆ ಮೇಡಮು ಮತ್ತು ಸರ್ರು ಎಲ್ಲ ತುಂಬ ಎಂಕರೇಜ್ ಮಾಡಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಅವ್ನು ಮಾ ಈ ಥರ ಮಾಡ್ತಾನೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ವಿಜಯ್ ಕುಮಾರ್ಗೆ ಸರ್ಗೆ ತುಂಬ thanks, ಧನ್ಯವಾದಗಳು. ನಮ್ಮ ಮಕ್ಕಳನ್ನ ಇಷ್ಟರ ಮಟ್ಟಿಗೆ ತಿದ್ದಿದ್ದೀರಾ. ನಮ್ಮ ಕೈಲೇ ತಿದ್ದಕ್ಕೆ ಆಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ನಿಮ್ಮ ಟೀಮು ಮತ್ತು ಮನ್ವಂತರ ಟೀಮು ನೀವು ತುಂಬ ಸಹಕಾರ ಮಾಡಿದ್ದೀರಿ. ನಿಮಗೆ ಕಾಲು ನೋವು ಇದ್ರೂ ಕೂಡ ಮಕ್ಕಳನ್ನ ಕೇರ್ ಮಾಡಿದ್ದೀರಾ. ತುಂಬ ಧನ್ಯವಾದಗಳು ಸರ್.
ಹಲೋ, ನನ್ನ ಹೆಸರು ಮಹೇಶ್ವರಿ ಅಂತ. ನನ್ನ ಮಗ ಶ್ಲೋಕ್ ಅಂತ, ಸಿಕ್ಸ್ ಸ್ಟ್ಯಾಂಡರ್ಡ್ ಈ ಸಲ. ಸೊ ಅವನಿಗೆ ಬೇಸಿಕಲಿ ಯಾವುದು ಬೇಸಿಕ್ ಎಜುಕೇಷನ್ ಅನ್ನೋದೇ ಅವ್ನಿಗೆ ಅಷ್ಟೊಂದು ಅರ್ಥ ಆಗ್ತಿರ್ಲಿಲ್ಲ. ಲೈಕ್ ಕನ್ನಡದಲ್ಲಿ ಅ ಆ ಇಂದ ಹಿಡ್ದು ಅವ್ನಿಗೆ ತೊಂದರೆ ಆಗೋದು. Like three words, three letters words ಕೂಡ ಅಥವಾ ಸೆಕೆಂಡ್ ಟೂ ಲೆಟರ್ಸ್ ವರ್ಡ್ಸ್ ಕೂಡ ಅವ್ನಿಗೆ ಐಡೆಂಟಿಫೈ ಮಾಡೋಕೆ ಕಷ್ಟ ಆಗ್ತಾಯಿತ್ತು. ಇಂಗ್ಲೀಷಲ್ಲೂ ಕೂಡ ಬೇಸಿಕ್ ಮಾತ್ರನೇ ಅವ್ನಿಗೆ ಗೊತ್ತಾಗ್ತಾ ಇದ್ದಿದ್ದು. ಜಾಸ್ತಿ ಇಂಪ್ರೂವ್ ಲೈಕ್ ದೊಡ್ಡ ದೊಡ್ಡ ವರ್ಡ್ಸ್ ಬಂದಾಗೆಲ್ಲ ಅವ್ನಿಗೆ ಸ್ಟಕ್ ಆಗ್ತಾಯಿತ್ತು. ಮ್ಯಾಥ್ಸಲ್ಲಿ ಟೇಬಲಲ್ಲಿ ಎಲ್ಲ ಫಿಫ್ತ್ ಫೈವ್ ಫೈವ್ ಒನ್ಸ ಮೇಲೆ ಯಾವುದು ಬರ್ತಾ ಇರಲಿಲ್ಲ ಅಷ್ಟಾಗಿ. ಬಟ್ ಈಗ ಅವನಿಗೆ ತುಂಬಾ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇದೆ. ಟ್ವೆಂಟಿವರೆಗೂ ಟೇಬಲ್ಸ್ ಬರ್ತಾ ಇದೆ. ಯಾವುದೇ ಡಿಫಿಕಲ್ಟ್ ಅಂತ ಅವನೇ ಹೇಳ್ತಾ ಇದ್ದ. ಈಗ ಅವನೇ ತುಂಬ ಈಸಿ ಅಮ್ಮ, ನಾನು ಮಾಡ್ತೀನಿ ಅಂತ ಹೇಳೋಷ್ಟು ಅವನಿಗೇನೆ ಕರೇಜ್ ಬಂದಿದೆ. ಕನ್ನಡ ಕೂಡ ತುಂಬ ಇಂಪ್ರೂವ್ ಆಗಿದೆ. ಹ್ಯಾಂಡ್ ರೈಟಿಂಗಿಂದ ಹಿಡಿದು ಪ್ರತಿಯೊಂದರಲ್ಲೂ ಅವನಿಗೆ ಕರೇಜ್ ಬಂದಿದೆ, ನಾನು ಓದ್ತೀನಿ, ನನಗೆ ಬರ್ತಿದೆ ಅನ್ನೋದು. ಸೊ ಇಂಪ್ರೂವ್ಮೆಂಟಿಂದ ತುಂಬಾ ಖುಷಿ ಆಗ್ತಿದೆ ನಮಗೆ. ವಿಜಯ್ ಸರ್ಗೂ ಹಾಗೂ ಮನ್ವಂತರ ಟೀಮ್ಗೂ ತುಂಬ thanks ಹೇಳ್ತೀನಿ ಈ ವಿಷಯಕ್ಕೆ.
ನನ್ನ ಹೆಸರು ಆಶಾ, ನನ್ನ ಮಗಳ ಹೆಸರು ರಕ್ಷಾ ಬಿ ಎಂ. ನಾವು ಬನಶಂಕರಿಯಿಂದ ಬರ್ತಾ ಇರೋದು. ಫಸ್ಟು ನನ್ನ ನನ್ನ ಮಗಳಿಗೆ ಸ್ಕೂಲಲ್ಲಿ ಕನ್ನಡ, ಇಂಗ್ಲೀಷು, ಮ್ಯಾಥ್ಸು ಸ್ವಲ್ಪ ಟ ಇದಾಗ್ತಾಯಿತ್ತು, ಅವಳಿಗೆ ಟಫ್ ಆಗ್ತಾಯಿತ್ತು.
ಇಲ್ಲಿಗೆ ಸೇರ್ಸಿದ್ಮೇಲೆ, Vijay Kumar ಸರ್ ಅಂಗಡಿ ಸ್ಕೂ ಇದಕ್ಕೆ ಸೇರ್ಸಿದ್ಮೇಲೆ ಪರವಾಗಿಲ್ಲ, ಇವಾಗ ಚೆನ್ನಾಗಿ ಓದ್ತಾ ಇದ್ದಾಳೆ. ಗುಡ್ ಬೆಡ್ ಫುಲ್ ಗುಡ್ಡಾಗಿದ್ದಾಳೆ, ಚೆನ್ನಾಗೇ ಪರ್ಫಾರ್ಮೆನ್ಸ್ ತೋರಿಸ್ತಾ ಇದ್ದಾಳೆ. ಇದು ಸ್ಪೆಲ್ಲಿಂಗ್ಸ್ ಎಲ್ಲ ಮಿಸ್ಟೇಕ್ ಮಾಡ್ತಾಯಿದ್ಲು ಫಸ್ಟು ಸ್ಕೂಲಲ್ಲಿ. ಇವಾಗ ಇಲ್ಲಿಗೆ ಬಂದಮೇಲೆ ಫುಲ್ ಸ್ಪೆಲ್ಲಿಂಗ್ಸ್ ಎಲ್ಲ ಕಲಿತಾ ಇದ್ದಾಳೆ, ಕಲ್ತಿದ್ದಾಳೆ. ಕನ್ನಡನೂ ಅಷ್ಟೇ, ಇದು ಓದೋಕ್ಕೆ ಬರುತ್ತೆ ಫಾಸ್ಟಾಗಿ ಸ್ವಲ್ಪ. ಬ ಫುಲ್ ಚೆನ್ನಾಗಿ ಕಲ್ತಿದ್ದಾಳೆ ಇಲ್ಲಿಗೆ ಬಂದಮೇಲೆ. ನಮಗೆ ತುಂಬ ಚೆನ್ನಾಗಾಗಿದೆ. Thank you Vijay Kumar sir ಅಂಗಡಿಗೆ ಸರ್ಗೆ.
ನನ್ನ ಹೆಸರು ಪುನೀತಾ ಅಂತ, ನನ್ನ ಮಗನ ಹೆಸರು ರತನ್ ಎಸ್ ಗೌಡ. ಈ ಪ್ರೋಗ್ರಾಮ್ ನೋಡಿದ್ದು ನಾನು ಮನ್ವಂತರ ಪ್ರೋಗ್ರಾಮ್ ನೋಡಿದ್ದು ಯೂಟ್ಯೂಬ್ ಚಾನಲ್ ಮೂಲಕ. ನನ್ನ ಮಗನಿಗೆ ಓದೋಕ್ಕೆ ಬರೆಯೋಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಇಲ್ಲಿಗೆ ಬಂದಮೇಲೆ ಅವನು ಓದೋಕ್ಕೆ ಚೆನ್ನಾಗಿ ಬರ್ತಾಯಿದೆ, ಬರೆಯೋಕ್ಕೆ ಬರ್ತಿದೆ, ಅವನ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗ್ತಿದೆ. ಟೇಬಲ್ಸ್ ಅಂತೂ ಬರ್ತಾನೆ ಇರಲಿಲ್ಲ.
ಇವಾಗ ಅಪ್ ಟು ಟ್ವೆಂಟಿವರೆಗೂ ಟೇಬಲ್ಸ್ ಹೇಳ್ತಾನೆ. ಕ್ಲಾಸಲ್ಲಂತೂ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಪ್ರತಿದಿನ ಕಂಪ್ಲೇಂಟ್, ಕಂಪ್ಲೇಂಟ್, ಕಂಪ್ಲೇಂಟ್. ಯಾವ ಸರ್ ನೋಡಿದ್ರು ಕಂಪ್ಲೇಂಟೇ ಹೇಳ್ತಿದ್ರು ಇವನ ಬಗ್ಗೆ. ಇವಾಗ ಇಲ್ಲಿಗೆ ಬಂದಮೇಲೆ ಚೆನ್ನಾಗಿ ಓದ್ತಿದ್ದಾನೆ, ಬರೀತಿದ್ದಾನೆ. ನಮ್ಮ ಜೊತೆ ಎಲ್ಲ ಕೋರ್ಡಿನೇಷನ್ ಚೆನ್ನಾಗಿದೆ, ಏನೂ ತೊಂದರೆ ಆಗ್ತಿಲ್ಲ. ವಿಜಯ್ ಕುಮಾರ್ ಸರಿಂದ ತುಂಬ ಉಪಯೋಗ ಆಗಿದೆ ನನ್ನ ಮಗನಿಗೆ, ನಮಗೂ ಕೂಡ. ಇದರಿಂದ ತುಂಬ ಹೆಲ್ಪ್ ಆಗ್ತಿದೆ. ಮಕ್ಳುಗಳು ಯಾರಾದರೂ ಪ್ರಾಬ್ಲಮ್ ಇದ್ದರೆ ಈ ಟೀಮಿಗೆ ಸೇರಿಕೊಂಡು ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ಬೋದು. ಸೇರಿಸಿ ನನ್ನ ಮೂಲಕ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ನನ್ನ ಮಗನ ಥರ ಎಲ್ಲರೂ ಇಂಪ್ರೂವ್ ಆಗಬೇಕಂತ. ವಿಜಯ್ ಕುಮಾರ್ ಸರ್ಗೆ ತುಂಬ thanks, ಮನ್ವಂತರ ಟೀಮ್ಗೆ ತುಂಬ thanks. ಹಾಗೂ ಅವ್ರ ಟೀಚರ್ಸ್ ಕೂಡ ತುಂಬ ಹೆಲ್ಪ್ಫುಲ್ ಆಗಿದ್ದಾರೆ ತುಂಬ.
ನಮಸ್ತೆ, ನನ್ನ ಹೆಸರು ಪುಷ್ಪಲತಾ, ನಾನು ಹೊಸಕೋಟೆಯಿಂದ ಬಂದಿದ್ದೀನಿ. ಇವಾಗ ಇವನು ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಅವನಿಗೆ ಇಲ್ಲಿ ನಾವು ಸೇರಿಸಿದಾಗ ಅವನಿಗೆ ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಮ್ಯಾಥ್ಸು ಇದೆಲ್ಲ ಅಷ್ಟೊಂದೇ ಅಷ್ಟೊಂದಾಗಿ ಕ್ಲಿಯರಾಗಿ ಏನೂ ಬರ್ತಾ ಇರಲಿಲ್ಲ. ಕನ್ನಡ ಅಂತೂ ಓದೋದಕ್ಕಂತೂ ಬರ್ತಾನೆ ಇರಲಿಲ್ಲ. ಮತ್ತು ಇಂಗ್ಲೀಷು ಓದ್ತಾ ಇದ್ದ, ಚಿಕ್ಕ ಮಕ್ಳು ಥರ ಈ L K G U K G ಮಕ್ಳ ಥರ ಕೂರಿಸ್ಕೊಂಡು ಕೂರಿಸ್ಕೊಂಡು ಓದೋದು, ಸಿಂಗ್ ಸಿಂಗಲ್ ವರ್ಡು ಇದೆಲ್ಲ ಓದ್ತಾ ಇದ್ದ. ಅಥವಾ ಐದು ಆರು ವರ್ಡ್ಸ್ ಇರೋದಂತೂ ಏನೂ ಓದ್ತಾನೆ ಇರಲಿಲ್ಲ. ಇವಾಗ ಇಲ್ಲಿ ಸೇರ್ಸಿದ ಮೇಲೆ ಅವ್ನಿಗೆ ಯಾವ ಥರ ಓದಬೇಕು, ಯಾವ ಥರ ಬರೀಬೇಕು ಅನ್ನೋದೆಲ್ಲ ಚೆನ್ನಾಗಿ ಅರ್ಥ ಆಗಿದೆ. ಮತ್ತು ಒತ್ತಕ್ಷರಗಳಂತೂ ಕನ್ನಡದಲ್ಲಿ ಏನೂ ಬರ್ತಾ ಇರಲಿಲ್ಲ. ಈಗ ಯಾವ ಥರ ಮೆಥಡಲ್ಲಿ ಓದಬೇಕು ಅನ್ನೋದು, ಬರಿಬೇಕು ಅನ್ನೋದು ಅವನಿಗೆ ಗೊತ್ತಾಗ್ತಾ ಇದೆ. ಮನೆಗೆ ಬರ್ತಾನೆ, ಬಂದ ತಕ್ಷಣ ಅಮ್ಮ ನಾನು ಅದನ್ನು ಮಾಡ್ತೀನಿ, ನನ್ನ ಇದನ್ನು ಕೇಳು ಎಲ್ಲ ಹೇಳ್ತಾನೆ. ಒಂಥರ ಇವಾಗ ನಮ್ಗೆ ಖುಷಿ ಆಗ್ತಾ ಇದೆ. ಆದರೆ ಇವಾಗ ಅವನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಇನ್ನೊಂದು ಸ್ವಲ್ಪ ದಿನ ಇದ್ದು ಚೆನ್ನಾಗಿ ಅವನು ಇಂಪ್ರೂವ್ ಆಗಿದ್ದರೆ ಇನ್ನೂ ಖುಷಿ ಆಗ್ತಾಯಿತ್ತು. ಇವಾಗಲೂ ಖುಷಿ ಇದೆ ನಮಗೆ. ಸಾಕು, ಇಲ್ಲಿವರೆಗೂ ಓದಿ ಇನ್ನು ಮುಂದೆ ಚೆನ್ನಾಗಿ ಅದೇ ಥರ ಓದ್ಕೊಂಡು ಹೋಗಬೇಕು. ವಿಜಯ್ ಕುಮಾರ್ ಸರ್ಗೆ ಮತ್ತು ಮನ್ವಂತರ ಟೀಮ್ಗೆ ಇವನ್ನ ಇಷ್ಟು ಮಟ್ಟಿಗೆ ಅವ್ನು ತಂದಿರೋದಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.